Welcome to our channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಚಿತ್ರಾನ್ನ ಒಂದು ಆಂಧ್ರದ್ದು ಸ್ಪೆಷಲ್, ಅಲ್ಲಿ ಅಲ್ಲಿ ದೇವಸ್ಥಾನದಲ್ಲಿ ಇದೇ ಚಿತ್ರಾನ್ನ ಕೊಡೋದು. ನಾವಿಲ್ಲಿ ಸಾಸಿವೆ ಅರ್ದು ಚಿತ್ರಾನ್ನ ಮಾಡೋದಲ್ಲ, ಅಲ್ಲಿ ಸ್ವಲ್ಪ ವೆರೈಟಿಯಾಗಿ ತುಂಬ ಅಂದರೆ ತುಂಬ ಟೇಸ್ಟ್. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಸಹ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್, ಅಥವಾ ಲಂಚ್ ಬಾಕ್ಸಿಗೆ ಹಾಕೋಕ್ಕೂ ಲೈಕ್ ಆಗುತ್ತೆ. ಆ ಮಿಶ್ರಣ ಒಂದು ಆ ಮಸಾಲೆ ಮಾಡಿ ಇಟ್ಕೊಂಡ್ರೆ ನಾವು ಯಾವಾಗ ಬೇಕಾದ್ರೂ ಬೋರ್ ಆದರೆ ಅರಿವು ತಿಂಡಿ ಮಾಡೋದು ಬೋರ್ ಆದರೆ ಇದನ್ನು ಮಾಡಿಟ್ರೆ ಮಕ್ಕಳು ಸಹ ಇಷ್ಟವಾಗಿ ತಿಂತವೆ. ಆ ಥರದೊಂದು ಚಿತ್ರಾನ್ನ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ನೋಡಿ, ಫಸ್ಟ್ ನಾನು ಒಂದು ಬೌಲ್ ಅನ್ನ ಮಾಡಿ ಇಟ್ಕೊಂಡಿದ್ದೆ. ಈಗ ಮಸಾಲೆ ಹುರಿ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ಇದಕ್ಕೆ ಎಳ್ಳೆಣ್ಣೆ ಅಥವಾ ನೆಲಕಡಲೆ ಎಣ್ಣೆ ಎರಡರಲ್ಲಿ ಅದೇ ಲಾಯ್ಕ್ ಆಗೋದು. ನಾನು ಒಂಚೂರು ಎಳ್ಳೆಣ್ಣೆ ಹಾಕ್ತಾಯಿದ್ದೆ ಫಸ್ಟ್ ಮಸಾಲೆ ಹುರ್ಕೊಂಕೆ. ನೋಡಿ ಫ್ರೆಂಡ್ಸ್, 1 ಟೇಬಲ್ ಚಮಚ ಕಾಳು ಮೆಣಸು ಹಾಕೊಂಡೆ, 1 ಟೇಬಲ್ ಚಮಚ ಮೆಂತೆ, 1 ಟೇಬಲ್ ಚಮಚ ಸಾಸಿವೆ. ಇದಿಷ್ಟನ್ನು ಹುರ್ಕೊಂಬ ಫ್ರೆಂಡ್ಸ್ ಒಂಚೂರು. ಇದರೊಟ್ಟಿಗೆ ಬೇವಿನೆಲೆ ಸಹ ಹಾಕ್ಯಂತ ಇದ್ದೆ. ಮೆಣಸು ಹಾಕೊಂಡ್ಬಿಡುವ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕೊತ್ತಂಬರಿ ಒಂದೆರಡು ಚಮಚ, 2 ಟೇಬಲ್ ಚಮಚ ಕೊತ್ತಂಬರಿ, 1 ಟೇಬಲ್ ಚಮಚ ಜೀರಿಗೆ, 2 ಟೇಬಲ್ ಚಮಚ ಎಳ್ಳು. ಲೈಕ್ ರೋಸ್ಟ್ ಆಗಿದೆ. ಇದನ್ನು ಪುಡಿ ಮಾಡ್ಕೊಂಡು ಬರ್ತೇವೆ. ಮಸಾಲೆ ನಾನು ಜಾಸ್ತಿ ಮಾಡಿದೆ. ಸುಮಾರು ನಾವು ಈ ಮಸಾಲೆ ಮಾಡಿ ಇಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡು ಬಿಟ್ಟರೆ ನೆಂಟರು ಬರೋವಾಗ ಪಟ್ಟ ಮಾಡ್ಬೋದು, ನಮ್ಗೆ ಬೋರ್ ಆದಾಗ ಸಹ ಎಲ್ಲ ಮಾಡ್ಕೊಳ್ಳೋಕೆ ಫ್ರೆಂಡ್ಸ್. ನಾನು ಅದಕ್ಕೆ ಸ್ವಲ್ಪ ಜಾಸ್ತಿ ಮಾಡಿ ತೋರಿಸ್ತಾ ಇದ್ದೆ. ಕಡೆ ಚಿತ್ರಾನ್ನ ಚೂರೇ ಮಾಡೋದು, ಪುಡಿ ಮಸಾಲೆ ಮಾತ್ರ ಮಾಡಿ ಇಟ್ಕೊಂಡು ನಾನು ಹಾಗೆ. ಫ್ರೆಂಡ್ಸ್, ಒಂಚೂರು ಎಣ್ಣೆ ಜಾಸ್ತಿ ಬೇಕಾಗುತ್ತೆ ಚಿತ್ರಾನ್ನದ ಮಸಾಲೆ ಎಲ್ಲ. ಒಂದು 200 ml ವರೆಗೆ ಎಣ್ಣೆ ಹಾಕೊಂಡಿದ್ದೆ. 2 ಟೇಬಲ್ ಸ್ಪೂನ್ ಸಾಸಿವೆ ನೋಡಿ, 2 ಕಪ್ಪ ಫಸ್ಟ್ ಕಡಲೆಬೇಳೆ, ಒಂದು ಕಡಲೆ 1 ಕಪ್ಪ ಫಸ್ಟ್ ನೋಡಿ, ಒಂದು ಸ್ವಲ್ಪ ಉದ್ದಿನಬೇಳೆ. ನಮಗೆ ಈ ಒಗ್ಗರಣೆ ಸಾಮಾನೆಲ್ಲ ಎಷ್ಟು ಜಾಸ್ತಿ ಬೇಕಾದ್ರೂ ಅವ್ರಿಗೆ ಇಷ್ಟ ಪ್ರಕಾರ ಜಾಸ್ತಿ ಹಾಕ್ಕೊಳ್ಬೋದು ಫ್ರೆಂಡ್ಸ್. ನಾನೊಂದು ಇಷ್ಟ ಒಂದು ಅಳತೆ ಪ್ರಕಾರ ಹಾಕಿದೆ ನೋಡಿ ಫ್ರೆಂಡ್ಸ್. ಒಂದು 100 ml ಅಷ್ಟು ತುಪ್ಪ ಸಹ ಹಾಕೊಂಡಿದೆ, ಪರಿಮಳ ಆಗುತ್ತೆ ನಮ್ಮ ಮಸಾಲೆ. ಫ್ರೆಂಡ್ಸ್, ಒಗ್ಗರಣೆ ಸಾಮಾನೆಲ್ಲ ರೋಸ್ಟ್ ಆಯಿತು. ಬೇವಿನೆಲ್ಲ ಹಾಕೊಂಬ. ಹಾಕಂತ ಇದ್ದೆ. ಒಂಚೂರು ಅರಿಶಿನ, ಫ್ರೆಂಡ್ಸ್, ಇದನ್ನೊಂಚೂರು ಹರ್ಕೊಂಡ್ಬಿಡ್ತೆ.
ಇದೇ ಬಾಣಲಿ ಎಣ್ಣೆ ಹಾಕೊಂಬ. ಇದೇ ಎಣ್ಣೆ ನಾನು ಒಂದು 200 ಗ್ರಾಮಷ್ಟು ಗ್ರಾಮ ಫಸ್ಟ್ ಹುಣಸೆಹಳ್ಳಿ ರಸ ತೆಗೆದಿಟ್ಕೊಂಡಿದ್ದೆ, ಫುಲ್ ಅರ್ಪಿ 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 ಅದನ್ನು ಹಾಕೊಂಬ. ನೋಡಿ ಫ್ರೆಂಡ್ಸ್, ನಾನೀಗ ಒಂದು ಮುಷ್ಟು ಉಪ್ಪು ಹಾಕಂತ ಇದ್ದೆ. ನಾವು ಚೂರು ಚೂರು ಚಿತ್ರಾನ್ನ ಮಾಡುವಾಗ ಏನಾದ್ರು ಕಡಿಮೆ ಇದ್ದರೆ ಉಪ್ಪು ಬೆಲ್ಲ ಎಲ್ಲ ಹಾಕೊಳ್ಬೋದು ಕಡೆಗೆ. ಈಗ ಒಂದು ಮುಷ್ಟಿ ಹಾಕೊಂಡಿದ್ದೆ. ನೋಡಿ ಫ್ರೆಂಡ್ಸ್, ರುಚಿ ತಕ್ಕಷ್ಟು ಬೆಲ್ಲ ಸಹ ಹಾಕೊಂಬ. ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್. ದೇವಸ್ಥಾನಕ್ಕೆ ನಾವು ಸಣ್ಣದಿರೋ ಹೋಗುವಾಗ ನಮಗೆಲ್ಲ ಆಗೆಲ್ಲ ಏನು ದೇವರು ಭಕ್ತಿ ಅಂಥವೇನಿಲ್ಲ, ತಿನ್ನೋಕ್ಕೋಸ್ಕರವೇ ಹೋಗೋದು. ಆ ಪ್ರಸಾದ ಎಷ್ಟೊತ್ತು ಕೊಡ್ತಾರೆ ಕಾಯ್ದು, ಅಷ್ಟು ರುಚಿ ಫ್ರೆಂಡ್ಸ್ ಅದು. ಸರಿ ಕುದಿ ಬಂದಿತ್ತಲ್ಲ, ಈಗ ನಾವು ಹುರಿದ ಹುಡಿ ಮಾಡಿ ಇಟ್ಕೊಂಡು ಮಸಾಲೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಈ ಸಾಮಾನು ಸಹ ಹಾಕೊಂಡು ಬಿಡುವ. ಒಗ್ಗರಣೆ ಸಾಮಾನೆಲ್ಲ ಇದಕ್ಕೆ ಹಾಕೊಂಡು ಬಿಡುವ. ಫ್ರೆಂಡ್ಸ್, ಈ ಅನ್ನಕ್ಕೆ ಹಾಕೊಂಡು ಬೇಕಾದಷ್ಟು ಮಸಾಲೆ ಹಾಕೊಂಡು ಮಿಕ್ಸ್ ಮಾಡ್ಕೊಂಡಷ್ಟೇ. ಇದನ್ನು ಮಸಾಲೆ ಮಿಕ್ಸ್ ಮಾಡ್ಕೊಂಬ ಸಮ. ನೋಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ರುಚಿಯಾಗಿದೆ. ನಾನು ಸಣ್ಣದಿರುವಾಗ ಪ್ರಸಾದ ದೇವಸ್ಥಾನದಲ್ಲಿ ತಿಂದ ಪ್ರಸಾದವೇ ನೆನಪಾದ ಫ್ರೆಂಡ್ಸ್. ಇದು ನಾವಿಲ್ಲಿ ಚಿತ್ರಾನ್ನದ ಮಸಾಲೆ ಬೇರೆ ನಮ್ಮದು, ಬರೀ ಸಾಸಿವೆ ಹಾಕಿ ಅರಿಯೋದು ಅಷ್ಟೇ ಅಲ್ಲ. ಇದು ನೋಡಿ ಹೈ ಕ್ಲಾಸ್ ಆಗಿದೆ. ಹೀಗೆ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ಯಾವಾಗ ಬೇಕಾದ್ರೆ ನಾವು ಮಾಡ್ಕೊಂಡ್ಲಕ್ಕೂ ಬಾಯಿ ರುಚಿ ಇಲ್ದಿರುವಾಗ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಇದು ತುಂಬ ಬಾಯಿಗೆ ಒಂದ್ಸಲ ತಿಂದರೆ ಮಕ್ಕಳು ಪ್ರತಿ ಸಲ ಮಾಡಿಕೊಡಿ ಅಂತ ಹೇಳ್ತಾರೆ, ಹೇಳೋದ್ರಲ್ಲಿ ಅನುಮಾನವೇ ಇಲ್ಲ ಫ್ರೆಂಡ್ಸ್, ಅಷ್ಟು ರುಚಿಯಾಗಿದೆ. ಖಂಡಿತ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೀಬೇಡಿ. Thank you.